ಇವರು ಎಚ್. ಹನುಮಂತರಾಯ. 80ರ ಇಳಿ ಪ್ರಾಯದಲ್ಲೂ ನಿರಂತರ ದಣಿವರಿಯದ ಚಟುವಟಿಕೆಯ ವ್ಯಕ್ತಿ ಹಾಗೂ ಆದರ್ಶಪ್ರಾಯ ವ್ಯಕ್ತಿತ್ವ. ಸಂಶೋಧನಾ ಪ್ರವೃತ್ತಿಯ ಇವರು ಆಯುರ್ವೇದದಲ್ಲಿ ಅಪಾರ ಜ್ಞಾನ ಸಂಪಾದಿಸಿ ಪಂಡಿತರೆನಿಸಿದ್ದಾರೆ. ಬೆಂಗಳೂರಿನ ಕಾಮಾಕ್ಷಿಪಾಳ್ಯದ ಕುಮಾರ ಆಯುರ್ವೇದ ಆಶ್ರಮ ಸ್ಥಾಪಿಸಿ ಅದನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ತಮ್ಮ ಸಂಶೋಧನೆಯಿಂದ ಜನಸಾಮಾನ್ಯರನ್ನು ಸದಾ ಕಾಡುವ ಹಲವು ಸಾಮಾನ್ಯ ಕಾಯಿಲೆಗಳಿಗೆ ಪರಿಣಾಮಕಾರಿ ಔಷಧಿಗಳನ್ನು ತಯಾರಿಸಿದ್ದಾರೆ. ಇವರ ಔಷಧಿಗಳನ್ನು ಬಳಸುತ್ತಿರುವ ಹಲವರು ಮುಕ್ತ ಕಂಠದಿಂದ ಶ್ಲಾಘಿಸುತ್ತಿರುವುದು ಇವರು ಸಾಧಿಸಿರುವ ಪಾಂಡಿತ್ಯಕ್ಕೆ ಸಾಕ್ಷಿಯಾಗಿವೆ.
ಭಾಳ ಉತ್ತಮವಾದಂಥ ಔಷಧಿಗಳನ್ನು ಅವರು ತಯಾರು ಮಾಡಿದ್ದಾರೆ. ನಾವು ಕೂಡ ಎಲ್ಲ ಕಡೆ ಇವರ ಒಂದು ಸಾಧನೆಯ ಬಗ್ಗೆ ಭಾಳಷ್ಟು ಜನಕ್ಕೆ ತಿಳಿಸಿ ಈ ಔಷಧಿಗಳ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಸ್ನೇಹಿತರುಗಳಿಗೆ, ಬಂಧು ಗೆಳೆಯ ಬಳಗಕ್ಕೆಲ್ಲ ಕೂಡ ಹೇಳ್ತಾ ಬರ್ತಾ ಇದ್ದೇವೆ.
ನನ್ನ ಮಗನೇ ಅವನು ಮೆಟ್ಲು ಉರುಳ್ಕೊಂಡು ಬಿದ್ದುಬಿಟ್ಟು ಅವನಿಗೆ ಬೋನೇ ಇದಾಗ್ಬಿಟ್ಟಿತ್ತು, ಡಿಸ್ಲೊಕೇಟ್ ಆಗಿಬಿಟ್ಟಿತ್ತು. ಅಂಥದ್ರಲ್ಲಿ ಆವಾಗ ಅವರು ಔಷಧಿಯಿಂದ ಅವನಿಗೆ ಒಂದು ವಾರದಲ್ಲಿ ಮೇಲೇಳೋಂಗೆ ಮಾಡಿದ್ರು. ಡಾಕ್ಟ್ರು ಇದಕ್ಕೆ ಸರ್ಜರಿನೇ ಬೇಕು ಅಂತ ಹೇಳಿದರು. ಆಮೇಲೆ ಎಕ್ಸ್ರೇ ತೆಗ್ಸೋಕ್ಕೆ ಹೋಗದಿದ್ದಾಗ ಆ ಡಾಕ್ಟ್ರಿಗೆ ಶಾಕ್ ಆಯಿತು, ಅಯ್ಯೋ ಇದೇನು ಇದು ಹೆಂಗೆ ವಾಸಿ ಆಯಿತು ಅಂದರು. ಆಗ ನಾವು ಇವ್ರ ಹೆಸರೇ ಹೇಳಿದ್ದು.
ಪರಿಸರದ ಸ್ಮೆಲ್ ಮತ್ತು ಮಾಡೋ ಮೆಥಡನ್ನು ಕಣ್ಣಾರೆ ನೋಡಿ ಇವತ್ತದು ಪ್ರಚಲಿತವಾಗಿ ಬೆಳೆದಿದೆ ಅವರ ಪ್ರಾಡಕ್ಟ್. ಇವತ್ತು ನಾವೆಲ್ಲ ಆ ಔಷಧಿಗಳನ್ನ ಉಪಯೋಗಿಸೋದು. ನಾವು ಆಲೋಪತಿ ಮೆಡಿಸನ್ನು ನಮ್ಗೆ ಗೊತ್ತಿಲ್ಲ, ನಾವು ತೊಗೊಂಡಿಲ್ಲ.
ಜೀವನದಲ್ಲಿ ಒದಗಿ ಬಂದ ಎಲ್ಲ ಅವಕಾಶಗಳನ್ನು ಎರಡೂ ಕೈಗಳಿಂದ ಬಾಚಿಕೊಂಡು ಬಹುಮುಖ ಪ್ರತಿಭಾ ಸಂಪನ್ನೆನೆನಿಸಿದವರು ಹನುಮಂತರಾಯ ಅವರು. ಚಿಕ್ಕಂದಿನಿಂದಲೂ ಯಾವುದಕ್ಕೂ ಇದಿಷ್ಟೇ ಅಂತ ತಮಗೆ ತಾವು ನಿರ್ಬಂಧಗಳನ್ನು ಹೇರಿಕೊಂಡವರಲ್ಲ ಇವರು. ಬಾಲ್ಯದ ಶಿಕ್ಷಣದ ಸಂದರ್ಭ, ಉದ್ಯೋಗದ ವೇಳೆ ಸಿಕ್ಕ ಅಲ್ಪ ಸ್ವಲ್ಪ ಬಿಡುವಿನ ವೇಳೆಯನ್ನು ವೃಥಾ ವ್ಯರ್ಥವಾಗಲು ಬಿಡದೆ ತಮ್ಮ ಆಸಕ್ತಿಯ ವಿಷಯಗಳತ್ತ ಗಮನಹರಿಸಿ ಎಲ್ಲವನ್ನೂ ಕರಗತ ಮಾಡಿಕೊಂಡ ಅಪರೂಪದ ವ್ಯಕ್ತಿತ್ವ ಹನುಮಂತರಾಯ ಅವರದು.
ಶಿಕ್ಷಣ, ಆಯುರ್ವೇದ, ಹೋಮಿಯೋಪತಿ, ಜ್ಯೋತಿಷ್ಯ, ಸಂಶೋಧನೆ, ಪುಸ್ತಕಗಳ ರಚನೆ ಹೀಗೆ ಹತ್ತಾರು ವಿಷಯಗಳಲ್ಲಿ ತೊಡಗಿಸಿಕೊಂಡಿರುವ ಸದಾ ಚಟುವಟಿಕೆಯ ವ್ಯಕ್ತಿ ಎನಿಸಿದ್ದಾರೆ ಹನುಮಂತರಾಯ ಅವರು. ಮೂಲತಃ ತುಮಕೂರು ತಾಲೂಕಿನ ರಾಮಗೊಂಡನಹಳ್ಳಿಯವರು. 1929ರ ಮೇ 25ರಂದು ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿದರು. ತಂದೆ ಶ್ರೀ ಹನುಮಂತಯ್ಯ ಮತ್ತು ತಾಯಿ ಶ್ರೀಮತಿ ಹನುಮಕ್ಕ. ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣ ಪೂರೈಸಿದ ಇವರು ಮುಂದಿನ ಶಿಕ್ಷಣಕ್ಕೆ 1943ರಲ್ಲಿ ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠಕ್ಕೆ ಸೇರಿದರು. ಮುಂದಿನ 10 ವರ್ಷಗಳ ಕಾಲ ಶ್ರೀಗಳ ಕೃಪೆಗೆ ಪಾತ್ರರಾಗಿ ಮಾಧ್ಯಮಿಕ ಮತ್ತು ಸಂಸ್ಕೃತ ಶಾಲೆಗಳಲ್ಲಿ ಅಧ್ಯಯನ ನಡೆಸಿದರು. 1948ರಲ್ಲಿ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಬಡತನದ ದೆಸೆಯಿಂದ ಶಿಕ್ಷಣ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಆದರೂ ಕಲಿಯುವ ಛಲ ಬಿಡದೆ ಸಂಸ್ಕೃತ ಶಾಲೆಯಲ್ಲಿ ಸಂಸ್ಕೃತ ಭಾಷಾ ಅಧ್ಯಯನ ಮುಂದುವರೆಸಿ ಅಲಂಕಾರ ವಿಭಾಗದಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾದರು. ಈ ಮೂಲಕ ರ್ಯಾಂಕ್ ಪಡೆದು ಉತ್ತೀರ್ಣರಾದ ಶ್ರೀಮಠದ ಪ್ರಥಮ ವಿದ್ಯಾರ್ಥಿ ಎನಿಸಿದರು. ಶ್ರೀಗಳಿಂದ ಸಾಧಕ ವಿದ್ಯಾ ಬಾಧಕ ದ್ರವ್ಯ ಎಂಬ ಆಶೀರ್ವಾದ ಪಡೆದು ಮಠವನ್ನು ಬಿಟ್ಟರು.
ಹಳ್ಳಿಯಲ್ಲಿ ಪ್ರಾಥಮಿಕ ಶಾಲೆ ಮುಗಿಸ್ಕೊಂಡು ಸಿದ್ಧಗಂಗಾ ಮಠಕ್ಕೆ ಮಾಧ್ಯಮಿಕ ಶಾಲೆಗೆ ಬಂದೆ. 1948ರಲ್ಲಿ ಲೋವರ್ ಸೆಕೆಂಡ್ರಿ ಪಾಸಾಯಿತು. ಹೈಸ್ಕೂಲ್ ಹೋಗೋಕೆ ಕಷ್ಟ ಆಯಿತು, ಮಠದಲ್ಲೇ ಇದ್ದೆ. ಆಮೇಲೆ ಮಠ ಬಿಡೋ ಸಂದರ್ಭ ಬಂತು. ಗುರುಗಳ ಹತ್ರ ಹೋಗಿ ಹೇಳ್ಕೊಂಡೆ. ಅವರು ನನಗೆ ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇತ್ತು, ಒಂದು ಸೂತ್ರ ಹೇಳ್ಕೊಟ್ರು ನನಗೆ. ಸಾಧಕ ಬಾಧಕ ಅಂದರೆ ಏನು ಅಂತ ಕೇಳಿದರು. ನನಗೆ ಹೇಳೋಕ್ಕೆ ಬರಲಿಲ್ಲ. ಸಾಧನೆ ಮಾಡಿದಷ್ಟು ವಿದ್ಯೆ ಬರುತ್ತೆ, ಶ್ರಮಪಟ್ಟಷ್ಟು ಸಂಪತ್ತು ಬರುತ್ತೆ ಅಂದರು. ಆ ಆಶೀರ್ವಾದ ತಗೊಂಡು ನಾನು ಹೊರಗಡೆ ಬಂದೆ. ಬಂದು ಕೆಲವೇ ದಿನದ ನನಗೆ ಪ್ರಾಥಮಿಕ ಶಾಲೆ ಮೇಷ್ಟ್ರ ಕೆಲಸ ಸಿಕ್ತು ಸರ್ಕಾರಿದು.
1953ರಲ್ಲಿ ಸರ್ಕಾರಿ ಶಾಲಾ ಅಧ್ಯಾಪಕರಾಗಿ ವೃತ್ತಿ ಜೀವನ ಆರಂಭಿಸಿದರೂ ಹನುಮಂತರಾಯ ಅವರಿಗೆ ಶಿಕ್ಷಣದ ಬಗೆಗಿದ್ದ ತುಡಿತ ಕಡಿಮೆಯಾಗಲಿಲ್ಲ. ಛಲ ಬಿಡದೆ ಮತ್ತೆ SSLC ಪರೀಕ್ಷೆ ಕಟ್ಟಿ ಉತ್ತೀರ್ಣರಾದರು. ನಂತರ ಕನ್ನಡದಲ್ಲಿ ಉನ್ನತ ವ್ಯಾಸಂಗ ಮಾಡಿ ಕನ್ನಡ ಪಂಡಿತ್ ಪದವಿ ಪಡೆದರು.
ಪ್ರೈವೇಟ್ನಲ್ಲಿ SLC, ಪ್ರೈವೇಟ್ನಲ್ಲಿ ಡಿಗ್ರಿ, ಪ್ರೈವೇಟ್ನಲ್ಲಿ MA ಮಾಡ್ಕೊಂಡೆ. ಇದ್ರ ಜೊತೆಯಲ್ಲಿ ಸೈಡ್ ಬಿಸ್ನೆಸ್ ಒಂದಿಷ್ಟು ಇರಲಿ, ಸಂಪಾದನೆ ಇರಲಿ ಅಂದ್ಬಿಟ್ಟು ಆಯುರ್ವೇದ ಕಲಿತೆ, ಅದು ನನಗೆ ಕಡೆ ಕೈ ಬಿಟ್ಟೆ. ಹೋಮಿಯೋಪತಿ ಕಲಿತೆ, ಅದು ಅದ್ಭುತವಾದದ್ದೇ. ಅದರಲ್ಲಿ ಪೆಕ್ಯುಲರ್ ಸಿಮ್ಟಮ್ಸ್ ಕಂಡುಹಿಡಿಯೋದು ಕಷ್ಟ ಆಗಿಬಿಟ್ಟು ಅದು ಬಿಟ್ಟೆ. ಆಯುರ್ವೇದನ ಜೊತೆ ಕಲಿತೆ, ಅದು ನನಗೆ ಚೆನ್ನಾಗಿ ಕೈ ಹಿಡಿತು, ಗುರುಗಳ ಕೃಪೆ ಇತ್ತು.
ಇಷ್ಟೆಲ್ಲದರ ಮಧ್ಯೆ 1963ರಲ್ಲಿ ಪ್ರೌಢಶಾಲೆಗೆ ಮುಂಬಡ್ತಿ ಪಡೆದು ಆಗಿನ ಬೆಂಗಳೂರು ಸೆಂಟ್ರಲ್ ಹೈಸ್ಕೂಲಿನಲ್ಲಿ ಕನ್ನಡ ಅಧ್ಯಾಪಕರಾದರು. ಆ ಸಂದರ್ಭದಲ್ಲಿ ಕೋಳೂರು ಕೊಡಗೂಸು, ತೇನ್ಸಿಂಗ್, ಸರ್ವದಮನ, ಶಿಲ್ಪಿ ಜಕಣಾಚಾರಿ ಎಂಬ ಕಿರು ಪುಸ್ತಕಗಳನ್ನು ಬರೆದು ಪ್ರಕಟಿಸಿದರು. ಈ ನಾಲ್ಕೂ ಪುಸ್ತಕಗಳನ್ನು ಮಾಧ್ಯಮಿಕ ಶಾಲಾ ಉಪಪಠ್ಯ ಪುಸ್ತಕಗಳನ್ನಾಗಿ ಪಠ್ಯ ಪುಸ್ತಕಗಳ ಇಲಾಖೆ ಅಂಗೀಕರಿಸಿತು. 1969ರಲ್ಲಿ ತ.ಸು. ಶಾಮರಾಯರು ಮತ್ತು ಹಾಮ ನಾಯಕರ ಸಹಯೋಗದಲ್ಲಿ ಸಾಹಿತ್ಯ ಸಂಪುಟ ಎಂಬ 10ನೇ ತರಗತಿಯ ಪಠ್ಯ ಪುಸ್ತಕವನ್ನು ರಚಿಸಿದರು. ನಂತರ ಇಲಾಖೆ ಇವರನ್ನು 10ನೇ ತರಗತಿಯ ಪಠ್ಯ ಪುಸ್ತಕ ರಚನೆಗಳ ಕರಡು ಪ್ರತಿಗಳನ್ನು ಪರಿಶೀಲಿಸಿ ಅಭಿಪ್ರಾಯ ಕೊಡುವ ಕಾರ್ಯದಲ್ಲಿ ನಿಯುಕ್ತನಾಗಿಸಿತು. 1972ರಲ್ಲಿ ವೃತ್ತಿ ಶಿಕ್ಷಣ ಪದವಿ ಪಡೆದರು. 1974ರಲ್ಲಿ ಸ್ನಾತಕೋತ್ತರ ಪದವಿ ಸಂಪಾದಿಸಿದರು. 1978ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಸಾಂಸ್ಕೃತಿಕ ಅಧ್ಯಯನದ ಮೇಲೆ ತರಬೇತಿ ಪಡೆದು 1984ರಲ್ಲಿ ಉಪನ್ಯಾಸಕರಾಗಿ ಮುಂಬಡ್ತಿ ಪಡೆದರು. ಗುರುವಿನ ಮಾರ್ಗದರ್ಶನವಿಲ್ಲದೆ ಆಯುರ್ವೇದದಲ್ಲಿ ಪರಿಣಿತಿ ಸಾಧಿಸಿ 20 ಸಂಶೋಧನೆಗಳನ್ನು ಮಾಡಿ ಮಾನ್ಯತೆ ಪಡೆದಿರುವುದು ಇವರ ಸಂಶೋಧನಾ ಸಾಮರ್ಥ್ಯ ಮತ್ತು ಸಾಧನಾ ಮನೋಭಾವಕ್ಕೆ ಸಾಕ್ಷಿಯಾಗಿದೆ.
ಸರ್ಕಾರಿ ನೌಕರಿಲಿರೋರು ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಕಾನೂನು ಬಂತು. ಸಂಶೋಧನೆಗಳಿದೆ. ಮೊದಲು ಸಂಶೋಧನೆ ಮಾಡಿದ್ದು ಹಲ್ಪುಡಿ. ನಮ್ಮ ಹೆಂಗಸರಿಗೆ ಉಳ್ಕಲ್ಲಾಗಿ ಸಿಕ್ಕಾಪಟ್ಟೆ ಊದು ಮುಖ ಊದು ಬಿಡ್ತಾಯಿತ್ತು. ಅದಕ್ಕೊಂದು ಮಾಡಿಕೊಟ್ಟೆ, ಅವರು ಚೆನ್ನಾಗಿ ಆಗಿಬಿಟ್ರು. ಆಮೇಲೆ ನಮ್ಮ ಚಿಕ್ಕ ಮಗ ಒಬ್ಬ ಇದ್ದ, ಅವ್ನು ಡಿಫ್ರೆಂಟ್ ಐಸೈಟ್ಸ್ ಬಂತು. ಅವನಿಗೊಂದು ಆಯಿಲ್ ತಯಾರು ಮಾಡಿ ಒಂದು ವರ್ಷ ತಲೆಗೆ ಹಚ್ಚಿದೆ, ಒರಿಜಿನಲ್ ಐಸೈಟ್ಸ್ ಬಂತು. ಆವಾಗ ಏನಾಯಿತು, ಪ್ರಾಕ್ಟೀಸ್ ಅಂತ ಮಾಡಲ್ಲ, ಏನೋ ಸಂಶೋಧನೆಗಳು ಏನಂತ ಸಂಶೋಧನೆಗಳಿದೆ. ಅದರಲ್ಲೂ ಕೂಡ ಸಿದ್ಧಲಿಂಗ ಸ್ವಾಮಿಗಳ ಕಾಲಿಗೆ ಕಾಲು ಸ್ವಲ್ಪ ಹೊರಟಾಗಿ ಹೇಳ್ತಿತ್ತು, ಒಂದು ಮುಲಾಮ್ ತಯಾರು ಮಾಡಿಕೊಟ್ಟೆ, ಅದು ಸಕ್ಸಸ್ ಆಯಿತು.
ಬಿಡುವಿನ ವೇಳೆಯಲ್ಲಿ ಜ್ಯೋತಿಷ್ಯ, ಹೋಮಿಯೋಪತಿ, ಆಯುರ್ವೇದದ ಬಗ್ಗೆ ಅಧ್ಯಯನ ಮಾಡಿ ಪರಿಣಿತಿ ಸಾಧಿಸಿದರು. ದೂರ ಶಿಕ್ಷಣದ ಮೂಲಕ ಹೋಮಿಯೋಪತಿ ಅಧ್ಯಯನ ಮಾಡಿದರು.
ಗುರುವಿನ ಮಾರ್ಗದರ್ಶನವಿಲ್ಲದೆ ಕಲಿಯಲು ಸಾಧ್ಯವಿಲ್ಲದ ಆಯುರ್ವೇದ, ಹೋಮಿಯೋಪತಿ ಹಾಗೂ ಜೈವಿಕ ವಿದ್ಯೆಯಲ್ಲಿ ಸ್ವಂತ ಅಧ್ಯಯನದಿಂದ ಪರಿಣಿತಿ ಸಾಧಿಸಿದರು. ಕುಮಾರ್ ಆಯುರ್ವೇದ ಆಶ್ರಮ ಹೆಸರಿನಲ್ಲಿ ಆಯುರ್ವೇದ ಔಷಧಿಗಳ ಉತ್ಪನ್ನಗಳ ಉದ್ಯಮ ಆರಂಭಿಸಿದ್ದಾರೆ. ಇಂದಿನ ಕಾಲಮಾನಕ್ಕೆ ಅಗತ್ಯವಾದ ಮಧುಮೇಹ ಸೇರಿದಂತೆ ಇತರ 19 ಕಾಯಿಲೆಗಳಿಗೆ ಸಂಬಂಧಿಸಿದ ಸಂಶೋಧನೆಗಳಲ್ಲಿ ತೊಡಗಿ 20ಕ್ಕೂ ಹೆಚ್ಚು ಔಷಧಿಗಳನ್ನು ಸಂಶೋಧಿಸಿ ಆಯುಷ್ ಇಲಾಖೆಯಿಂದ ಮಾನ್ಯತೆ ಪಡೆದಿದ್ದಾರೆ. ಅವುಗಳನ್ನು ಮಾರುಕಟ್ಟೆಗೆ ಬಿಟ್ಟಿದ್ದು ಪರಿಣಾಮಕಾರಿ ಚಿಕಿತ್ಸೆ ಎನಿಸಿದ್ದು ಜನಪ್ರಿಯತೆ ಗಳಿಸಿವೆ. ಇವರ ಕಾರ್ಯಾಗಾರಕ್ಕೆ ಬರುವ ರೋಗಿಗಳಿಗೆ ಉಚಿತ ವೈದ್ಯಕೀಯ ನೆರವು ನೀಡುತ್ತಿದ್ದಾರೆ.
ನನ್ನ ಕಷ್ಟದ ಜೀವನ ಏನೋ ತಾನು ನೆನೆಸ್ಕೊಂಡು ಮತ್ತು ಹೊರಗಡೆ ಜನಕ್ಕೆ ಏನೋ ಈ ಕಷ್ಟ ಆಗಬಾರ್ದು, ಅದಕ್ಕೆ ಏನೋ ನಾನು ಏನಾದ್ರು ಮಾಡಬೇಕಲ್ಲ. ಒಂದು ಕಡೆ ನಾನು, ಇನ್ನೊಂದು ಕಡೆ ಏನೋ ಸಮಾಜ, ಈ ಎರಡರ ಮಧ್ಯದಲ್ಲಿ ಏನೋ ಈ ಬ್ಯಾಲೆನ್ಸ್ ಮಾಡೋ ಒಂದು ಪ್ರವೃತ್ತಿ ಏನೋ ಇವರೆಲ್ಲ ಬೆಳೆಸ್ಕೊಂಬಂದಿದ್ರು ಅಂತ ನನಗನ್ಸುತ್ತೆ. ಇದರಿಂದ ಏನಂತಂದರೆ ಇವರಿಗೆ ಈ ಸಾಧನೆ ಮಾಡೋದಕ್ಕೆ ಏನೋ ಇದು ಸಹಾಯ ಆಯಿತು ಅಂತ ನನ್ನ ಅಭಿಪ್ರಾಯ.
ಇವರ ಸಾಧನೆಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರದ 10 ಕೋಟಿ ರೂಪಾಯಿಗಳ ನೆರವಿನಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿರುವ ಆಯುರ್ ಪಾರ್ಕ್ ಹೆಲ್ತ್ ಕೇರ್ ಲಿಮಿಟೆಡ್ನ ನಿರ್ದೇಶಕ ಮಂಡಳಿಗೆ ನಿಯೋಜಿಸಿದೆ. ಇಷ್ಟೆಲ್ಲದರ ನಡುವೆ ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಹನುಮಂತರಾಯ ಅವರು ಸಾಧು ಜನಾಂಗದ ಇತಿಹಾಸ ಸಂಗ್ರಹಿಸಿ ಸಾಧು ಜನಾಂಗದ ಇತಿಹಾಸ ಎಂಬ ಹೆಸರಿನಲ್ಲಿ ಪ್ರಕಟಿಸಿದ್ದಾರೆ. ಹಾವನೂರು ಆಯೋಗದಲ್ಲಿ ಸಕ್ರಿಯರಾಗಿದ್ದು ಸಾಧು ಜನಾಂಗವನ್ನು ಪ್ರವರ್ಗ 2ಕ್ಕೆ ಸೇರಿಸುವುದರಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಿದರು. ಸಾಧು ಸಂಗಮ ಪತ್ತಿನ ಸಹಕಾರ ಸಂಘ ಸ್ಥಾಪಿಸಿ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. ಸಾದರ ಸುದ್ದಿ ಮಾಸಪತ್ರಿಕೆ ಆರಂಭಿಸಿದ್ದರು. ನಂತರದ ದಿನಗಳಲ್ಲಿ ಆರ್ಥಿಕ ಮುಗ್ಗಟ್ಟಿನಿಂದ ಅದರ ಪ್ರಕಟಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಉನ್ನತ ವ್ಯಾಸಂಗಕ್ಕೆ ಗ್ರಾಮೀಣ ಭಾಗದಿಂದ ಬೆಂಗಳೂರಿಗೆ ಬರುವ ಬಡ ಹೆಣ್ಣು ಮಕ್ಕಳಿಗೆ ನೆರವಾಗುವ ದೃಷ್ಟಿಯಿಂದ Manju Sudha charitable and welfare trust ಸ್ಥಾಪಿಸಿ 100ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವಾಗಿದ್ದರು.
ಶ್ರೀ ಹನುಮಂತರಾಯ ಅವರ ಸಾಧನೆ ಮತ್ತು ಸಮಾಜ ಸೇವೆಗಳನ್ನು ಗುರುತಿಸಿ ಹಲವಾರು ಪ್ರಶಸ್ತಿ ಗೌರವಗಳು ಅವರನ್ನು ಅರಸಿ ಬಂದಿವೆ. ಶ್ರೀ ಸಿದ್ಧಗಂಗಾ ಶ್ರೀಗಳಿಂದ ಏಕಲವ್ಯ ಪ್ರಶಸ್ತಿ, ಬೆಂಗಳೂರು ಮಹಾನಗರ ಪಾಲಿಕೆ ಕೊಡಮಾಡುವ ಕೆಂಪೇಗೌಡ ಪ್ರಶಸ್ತಿ, ದೆಹಲಿಯ ರಾಷ್ಟ್ರೀಯ ಉದ್ಯೋಗ ರತ್ನ ಪ್ರಶಸ್ತಿ, ಕಲ್ಪತರು ಬಳಗದ ಆಯುರ್ವೇದ ತ್ರಿವಿಕ್ರಮ ಪ್ರಶಸ್ತಿ, ಕನ್ನಡ ವೇದಿಕೆ ವತಿಯಿಂದ ಕೊಡಮಾಡುವ ಕುವೆಂಪು ವಿಶ್ವ ಮಾನವ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಇವೆಲ್ಲಕ್ಕೂ ಕಳಶವಿಟ್ಟಂತೆ 2019ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಂದಿದೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು, ತಮ್ಮಿಂದ ಸಮಾಜಕ್ಕೆ ಏನಾದರೂ ಸಹಾಯವಾಗಬೇಕು, ನಮ್ಮ ಸುತ್ತಲಿನ ಜನರಿಗೆ ನೆರವಾಗಬೇಕು ಎಂಬ ಬಯಕೆ ಹೊಂದಿರುವವರಿಗೆ ಶ್ರೀ ಹನುಮಂತರಾಯ ಅವರು ಪ್ರೇರಕ ಶಕ್ತಿಯಾಗಿದ್ದಾರೆ, ಮಾದರಿಯಾಗಿದ್ದಾರೆ.